ನಮ್ಮೂರಿನ ಹುಡುಗ, ನಮ್ಮೂರಿನವನಾದಂಥ ರಾಮು ಶಿರಾ ತಾಲೂಕು ಬರ ಪೀಡಿತ ಪ್ರದೇಶದಲ್ಲಿ ಇವತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ಇಂಡಸ್ಟ್ರಿಯಲ್ಲಿ ಇವತ್ತು ಒಂದು ಏನು ಒಂದು ಅದ್ಭುತವಾದ ದಿಲ್ ಮಾಲ್ ದಿಲ್ ಮಾರ್ ಇವತ್ತು ಏನೋ ಒಂದು ಚಿತ್ರ ತಾರೀಕು ಇಪ್ಪ ಹತ್ತು ಇಪ್ಪತ್ನಾಲ್ಕನೇ ತಾರೀಕು ಇವತ್ತು ಬಿಡುಗಡೆಗೊಳ್ತಾ ಇದೆ. ಆ ಬಿಡುಗಡೆಗೆ ಇವತ್ತು ನಮ್ಮ ಶಿವರಾಜ್ ಕುಮಾರ್ ಸಾಹೇಬರು ಹಾಗೂ ಸಾಯಿ ಕುಮಾರ್ ಅವರು, ಆಮೇಲೆ ಧ್ರುವ ಸರ್ಜಾ ಅವರು ಇವತ್ತು ಒಳ್ಳೆ ಇವತ್ತು ನಮ್ಮ ರಾಮು ಅವರಿಗೆ ಒಳ್ಳೆ ಸಪೋರ್ಟ್ ಕೊಟ್ಟು ಈ ಚಿತ್ರ ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಸಹ ನಮ್ಮ ತಾಲೂಕಿಗೆ ಒಂದು ಅದೃಷ್ಟ ಅಂತಲ್ಲ ಅದು ನಾನಾದರೂ ಹೇಳ್ತೇನೆ. ಯಾಕೆಂದರೆ ಇವತ್ತು ನಮ್ಮ ತಾಲೂಕಿಗೆ ಒಂದು ಎಲ್ಲ ಕಡೆ ಇವತ್ತು ಮೈಸೂರು ಕಡೆ, ಆ ಕಡೆ ಈ ಕಡೆ ಇವತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ಇವತ್ತು ಬೆಳೀತಾ ಇದ್ರು ಇವತ್ತು ಹೀರೋಗಳು. ಇವತ್ತು ನನ್ನ ತಾಲೂಕಲ್ಲಿ ಒಂದು ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ನಿಜವಾಗ್ಲೂ ಸಹ ನಾವಾದರೂ ಸಹ ನಮ್ಮ ಊರಿನವನಿಗೆ ನಾವು ಬೆಂಬಲ ವ್ಯಕ್ತಪಡಿಸ್ಬೇಕಾಗ್ತೈತೆ, ನಾವು ಸಪೋರ್ಟ್ ಮಾಡಬೇಕಾಗ್ತೈತೆ. ಇವತ್ತು ಎಲ್ಲ ನಮ್ಮ ಶಿರಾ ತಾಲೂಕಿನ ಸಮಸ್ತ ಜನತೆ, ಇವತ್ತು ರಾಜ್ಯದ ಜನತೆ ಇವತ್ತು ಒಬ್ಬ ಹುಡುಗನಿಗೆ ಇವತ್ತು ನಾವೆಲ್ಲ ಸಪೋರ್ಟ್ ಮಾಡಿದ್ರೆ ಇವತ್ತು ಎಲ್ಲೋ ನಮ್ಮ ಹುಡುಗ ಬೆಳೀತಾನೆ ಅಂತಲಾದರೂ ನಾನಾದರೂ ಹೇಳ್ತಾ, ಇವತ್ತು ಮತ್ತೊಮ್ಮೆ ಆ ಯಶಸ್ವಿ ದಿಲ್ ಮಾಲು ಇವತ್ತು ದಿಲ್ ಮಾರು ಇವತ್ತು ಒಂದು ಫಿಲಮು ಒಳ್ಳೆ ಯಶಸ್ವಿಯಾಗಿ ರಾಜ್ಯ ಮಟ್ಟದಲ್ಲಿ ನೂರು ದಿವಸ ಓಡಲಿ ಅಂತಲಾದರೂ ನಾನಾದರೂ ಆ ತಾಯಿ ದುರ್ಗಮ್ಮನ್ನ ಬೇಡ್ಕಂತ, ಮತ್ತೊಮ್ಮೆ ಇವತ್ತು ನಮ್ಮ ತಾಲೂಕಿನ ಜನ ಇವತ್ತು ಆಟೋ ಡ್ರೈವರ್ಗಳು ಇರ್ಬೋದು, ಕಾರ್ ಡ್ರೈವರ್ಗಳು ಇರ್ಬೋದು, ಯುವಕರು ಇರ್ಬೋದು, ಹೆಚ್ಚಿನದಾಗಿ ನಮ್ಮ ತಾಲೂಕಿನ ಹುಡುಗನಿಗೆ ಒಂದು ಪ್ರೋತ್ಸಾಹ ಕೊಡ್ರಿ ಅಂತಲಾದರೂ ನಾನಾದರೂ ಈ ತಾಯಿ ಚಾಮುಂಡೇಶ್ವರಿ ಮುಖೇನ ಕೈ ಮುಗಿದು ಎಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ.
All the best. ಕೈ ಮುಂದೆ ಮಾಡಲ್ಲ. All the best, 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 all the best Dilmar.
Appu Appu ಚೆನ್ನಾಗಿ ಐಡಿಯಾ ಆಯ್ತು ಅವ್ರಿಗೆ.